ಈ ಕ್ಷೇತ್ರದಲ್ಲಿ ಒಂದು ಸಂಚಲನ ಉಂಟು ಮಾಡಿದೆ ವಿನೋದ್ ಅವರು ಅತ್ಯಂತ ಹೆಚ್ಚಿನ ಮತಗಳಲ್ಲಿ ಗೆಲ್ತಾರಂತ ವಿಶ್ವಾಸ ವ್ಯಕ್ತಪಡ್ತಾ ಇದೆ ಜನ ಇಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ ನಾಲ್ಕು ಬಾರಿ ಪ್ರಹ್ಲಾದ್ ಜೋಶಿ ಅವರು ಎಂ ಪಿ ಆದ್ರು ಮಂತ್ರಿ ಆದ್ರು ಆದರೆ ಈ ಕ್ಷೇತ್ರಕ್ಕೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಬಿಜೆಪಿಯವರು ಓಟ್ ಕೇಳ ನೈತಿಕತೆ ಕಳ್ಕೊಂಡಿದ್ದಾರೆ ಯಾವ ಘನ ಕಾರ್ಯ ಮಾಡಿದ್ದಾರೆ ಯಾವ ಪುಷದ ಜನ ಬಿಜೆಪಿ ಓಟ್ ಹಾಕಬೇಕು ಹತ್ತು ವರ್ಷ ಬರೀ ಸುಳ್ಳು ಹೇಳ್ಕೊಂಡು ಬಂದ್ರು ನರೇಂದ್ರ ಮೋದಿ ಹೇಳಿದ್ರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀನಿ ಹೇಳಿದ್ರು ಮೊದಲೇ ಸುಳ್ಳು ಹದಿನೈದು ರೂಪಾಯಿ ಸಹ ಹಾಕ್ಲಿಲ್ಲ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಹೇಳಿದ್ರು ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು ಎರಡು ಕೋಟಿ ಉದ್ಯೋಗ ಕೂಡ ಕೊಡ್ಲಿಲ್ಲ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಹೇಳಿದ್ರು ಯಾವ ಡೆವಲಪ್ಮೆಂಟ್ ಆಗಲಿಲ್ಲ ಬೆಲೆ ಏರಿಕೆ ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ರಾವ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಇತ್ತು ಇವತ್ತು ನೂರ ಐದಕ್ಕೆ ಹೋಗಿದೆ ಅದಕ್ಕೆ ಜನ ಬಿಜೆಪಿ ಓಟ್ ಹಾಕ್ಬೇಕಾ ಗ್ಯಾಸ್ ಬೆಲೆ ನಾನೂರು ರೂಪಾಯಿ ಇತ್ತು ಸಾವಿರದ ಇನ್ನೂರಕ್ಕೆ ಹೋಗಿದ್ದೆ ಅಧಿಕ ಜನ ಓಟ್ ಹಾಕ್ಬೇಕಾ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸ್ವರ್ಗ ತೋರಿಸ್ತೀವಿ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಸ್ವರ್ಗಾಂತೋರ್ಸ್ ಜೊತೆಗೆ ನರಕ ತೋರಿಸ್ಬಿಟ್ರಿ ನಾವು ನಮ್ಮ ಸರ್ಕಾರ ಹತ್ತು ತಿಂಗಳಲ್ಲಿ ನುಡಿದಂತೆ ನಡೆದಿದ್ವಿ ಸರ್ವರಿಗೂ ಸಮ ಪಾಲು ಸರ್ವರಿಗೂ ಸಮಪಾಳು ನಮ್ಮ ಸಂಕಲ್ಪ ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಕ್ ಹೋಗಿದ್ವಿ ಐದು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತಂದಿದ್ವಿ ನಾವು ಇವತ್ತು ವಿನೋದರ ಗೆಲುವು ಅಮ್ಮ ಈ ಗ್ಯಾರಂಟಿಗಳು ಶ್ರೀರಕ್ಷೆ ಆಗಲಿದೆ ಜನ ಬಹಳ ಸಂತೋಷದಿಂದ ಶಾಂತಿ ನೆಮ್ಮದಿ ಸಹಬಾಳೆಯಿಂದ ರಾಜ್ಯದಲ್ಲಿ ಬಾಳ್ತಾ ಇದ್ದಾರೆ ಐದು ಗ್ಯಾರಂಟಿಗಳು ಕೊಟ್ಟಿವಿ ನಾವು ಅನ್ನಭಾಗ್ಯ ಇರ್ಬೋದು ಗೃಹಲಕ್ಷ್ಮಿ ಗೃಹ ಜ್ಯೋತಿ ಯೋನಿಧಿ ಎಲ್ಲ ಕಾರ್ಯಕ್ರಮ ಈಗ ಅನುಷ್ಠಾನಕ್ಕೆ ತಂದಿದ್ದೀವಿ ನಾವು ಭಾಳ ಎದೆ ಎದೆ ಮುಟ್ಟಿ ಹೇಳ್ತೀವಿ ನಾವು ಹೌದು ನಾವು ಹೇಳಿ ಮಾಡಿದ್ದೀವಿ ಆದರೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ವಿಫಲರಾಗಿದ್ದಾರೆ ಎರಡನೇದಾಗಿ ಯಾಕೆ ಓಟ್ ಹಾಕಬೇಕು ಕೇಂದ್ರ ಸರ್ಕಾರಕ್ಕೆ ಬಿ ಜೆ ಪಿಗೆ ಇವತ್ತು ವಿಶೇಷವಾಗಿ ಕರ್ನಾಟಕದ ಇಪ್ಪತ್ತೈದು ಜನ ಬಿಜೆಪಿ ಎಂ ಪಿಗಳಿದ್ರು ಐದು ಕೇಂದ್ರ ಮಂತ್ರಿಗಳಿದ್ರು ಏನ್ ಮಾಡಿದ್ರು ಇವತ್ತು ನಮ್ಗೆ ಬರಂತಹ ಏನ್ ಹಣ ತ ಯೋಗ್ಯತೆ ಈ ಮಂತ್ರಿಗಳಿಗೆ ಎಂ ಇಲ್ಲ ಬರ ಪರಿಹಾರದ ಬಗ್ಗೆ ನಾಚಿಕೆ ಆಗಬೇಕು ನಿರ್ಮಲಾ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವ್ರಿಗೆ ಆರು ತಿಂಗಳಾಯ್ತು ನಾವು ಪತ್ರ ಬರೆದ್ಬಿಟ್ಟು ಮುಖ್ಯಮಂತ್ರಿಗಳ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು ಮಂತ್ರಿಗಳ ಭೇಟಿ ಮಾಡಿ ಸುಮಾರು ಹದಿನೆಂಟು ಸಾವಿರ ಕೋಟಿ ಬಿಡುಗಡೆ ಮಾಡಿ ಅಂತ ಹೇಳಿದ್ರೆ ನೀವ್ ಲೇಟಾಗಿ ಕೊಟ್ರಿ ಲೇಟಾಗಿ ಕೊಟ್ರಿ ಅಂತ ಹೇಳಂತಹ ಮಲ್ತಾಯಿ ಧೋರಣೆ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾರೆ ಜನ ತಕ್ಕ ಉತ್ತರ ಕೊಡ್ತಾರೆ ಇವತ್ತು ನಾನ್ ಪ್ರಹ್ಲಾದ್ ಜೋಶಿ ಕೇಳ್ತೀನಿ ನೀವು ಎಲೆಕ್ಷನ್ ಮುಂಚೆ ವಿಜಯೋತ್ಸವ ಮಾಡಿದ್ರಿ ಮಾದಾಯ ವಿಚಾರವಾಗಿ ಇವತ್ತು ಉತ್ತರ ಕೊಡಿದೀವಿ ಒಂದು ಎನ್ವೈರ್ಮೆಂಟ್ ಕ್ಲಿಯರ್ ಮಾಡಂತ ಶಕ್ತಿ ಯೋಗ್ಯತೆ ನಿಮ್ಗೆ ಇಲ್ಲ ಇವತ್ತು ನೀವು ಓಟ್ಗಳಂತಹ ಹಕ್ಕನ್ನು ಕಳ್ಕೊಂಡಿದ್ದೀರಾ ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಇವತ್ತು ವಿನೋದ್ ನಮ್ಮ ಯುವ ನಾಯಕ ಇವತ್ತು ಜನ ಯುವಕರಿಗೆ ಹೆಚ್ಚು ಪಾತ್ರತೆ ಕೊಡುವಂತ ಕೆಲಸ ಮಾಡ್ತಾರೆ ಇವತ್ತು ವಿನೋದ್ ಅಸೂಟಿಯವ್ರು ಗೆಲುವು ಖಚಿತ ರಾಜ್ಯದಲ್ಲಿ ಕನಿಷ್ಠ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ ಯಾಕಂದ್ರೆ ಜನ ನಮ್ಮಲ್ಲಿ ವಿಶ್ವಾಸ ಇಟ್ಕೊಂಡಿದ್ದಾರೆ ನುಡಿದಂತೆ ನಡೀದೀವಿ ಅದೇ ರೀತಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ನರೇಂದ್ರ ಮೋದಿ ಹೇಳಿದ ಬರೀ ಹತ್ತು ವರ್ಷ ಸುಳ್ಳುಗಳು ಇವತ್ತು ಏನಾದರೂ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಸಲ್ಲತ್ತೆ ಅಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ ಜನ ಇವತ್ತು ಬಿಜೆಪಿ ನ ಬ್ರಮಿಸ್ಟರ್ ಆ ಹಿನ್ನೆಲೆಯಲ್ಲಿ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ ಇವತ್ತು ನಮ್ಮ ವಿನೋದ ಸೂಟ್ ಯುವ ನಾಯಕ ನಿರಂತರವಾಗಿ ಪಕ್ಷ ಸಂಘಟನೆ ಮಾಡ್ತಾರೆ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ ಮುಖಂಡರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಯಾವುದೇ ಅವರ ಮೇಲೆ ಆರೋಪ ಇಲ್ಲ ಆದ್ರೆ ಜೋಶಿಯವರು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ವಿಫಲ ಆಗಿದ್ದಾರೆ ಅವಧಿಯಲ್ಲಿ ಅವ್ರಿಗೆ ಜನ ಇವತ್ತು ಈಗಾಗಲೇ ನಾಲ್ಕು ಸಲ ಗೆಲ್ಸಿದ್ದಾರೆ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ ದೇಶದಲ್ಲಿ ಇಂಡಿಯಾ ಅಧಿಕಾರಕ್ಕೆ ಬರ್ತೆ ಹಾಗೂ ಸನ್ಮಾನ್ಯ ರಾಹುಲ್ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತೆ